ವೀಕ್ಷಕರೇ, ನಿಮ್ಮ ಕನಸಿನಲ್ಲಿ ಶಿವಲಿಂಗ ಕಾಣಿಸಿಕೊಂಡರೆ ಸ್ವಪ್ನಶಾಸ್ತ್ರ ಏನೆಂದು ಹೇಳುತ್ತೆ ಅಂತ ತಿಳಿದುಕೊಳ್ಳುವಂತಹ ಕುತೂಹಲ ನಿಮಗಿದ್ದರೆ ಈ ವಿಡಿಯೋ ನಿಮಗಾಗಿ. ಶಿವಲಿಂಗಕ್ಕೆ ಹಾಲು ಅರ್ಪಿಸುತ್ತಿರುವ ಕನಸು. ಈ ರೀತಿಯ ಕನಸು ಬಿದ್ದರೆ ಶಿವನು ನಿಮ್ಮ ಭಕ್ತಿಯನ್ನು ಮೆಚ್ಚಿದ್ದಾನೆ ಹಾಗೂ ಶೀಘ್ರದಲ್ಲೇ ನಿಮ್ಮ ಆಸೆ ಈಡೇರುತ್ತದೆ ಎನ್ನುವುದರ ಸೂಚನೆ ಇದಾಗಿದೆ. ಶಿವಲಿಂಗದ ಕನಸು. ಕನಸಿನಲ್ಲಿ ಶಿವಲಿಂಗ ಅಥವಾ ಶಿವನ ದೇವಸ್ಥಾನದ ಕನಸು ಕಾಣುವುದು ಮಂಗಳಕರ. ನೀವು ಯಾವುದೇ ಕಾಯಿಲೆಯನ್ನು ಹೊಂದಿದ್ದರೆ ಈ ರೋಗವು ಶೀಘ್ರವಾಗಿ ಗುಣವಾಗುತ್ತೆ ಮತ್ತು ನಿಮ್ಮ ಆಯಸ್ಸು ವೃದ್ಧಿಯಾಗುತ್ತೆ ಅಂತ ಸ್ವಪ್ನಶಾಸ್ತ್ರ ಹೇಳುತ್ತೆ. ಶಿವಲಿಂಗವನ್ನು ಪೂಜಿಸುವ ಕನಸು. ಕನಸಿನಲ್ಲಿ ಶಿವಲಿಂಗವನ್ನು ಪೂಜಿಸುತ್ತಿರುವ ಕನಸು ಬಿದ್ದರೆ ನಿಮ್ಮ ಜೀವನದ ಕೆಟ್ಟ ಸಮಯ ಕಳೆದು ಒಳ್ಳೆಯ ಸಮಯ ಶುರುವಾಗಲಿದೆ ಎನ್ನುವ ಸೂಚನೆ ಇದಾಗಿದೆ. ಹಾಗೂ ನಿಮ್ಮ ಬಹುದಿನದ ಆಸೆಗಳು ಈಡೇರುತ್ತದೆ ಮತ್ತು ಆರ್ಥಿಕವಾಗಿ ನೀವು ಸುಧಾರಣೆಯನ್ನು ಕೂಡ ನೋಡುತ್ತೀರಾ. ಕುಟುಂಬದವರಿಂದ ಶಿವಲಿಂಗ ಪೂಜಿಸುವ ಕನಸು. ಈ ರೀತಿಯ ಕನಸು ನಿಮಗೆ ಬಿದ್ದರೆ ಕೆಲಸದ ಬಗ್ಗೆ ನಿಮ್ಮ ಸಮರ್ಪಣೆ, ಪ್ರಾಮಾಣಿಕತೆ ಮತ್ತು ತ್ಯಾಗವನ್ನು ತೋರಿಸುತ್ತದೆ ಹಾಗೂ ಕ್ಷೇತ್ರದಲ್ಲಿನ ತೊಂದರೆಗಳನ್ನು ತೆಗೆದುಹಾಕುವ ಮೂಲಕ ಪ್ರಗತಿ, ಸಂತೋಷ, ಸಮೃದ್ಧಿ ಮತ್ತು ಅದೃಷ್ಟದ ಸಂಕೇತವೆಂದು ಪರಿಗಣಿಸಲಾಗಿದೆ. ನಂದಿ ಮೇಲೆ ಕುಳಿತ ಶಿವ. ನಿಮ್ಮ ಕನಸಿನಲ್ಲಿ ಶಿವನು ನಂದಿ ಮೇಲೆ ಕುಳಿತು ಸವಾರಿ ಮಾಡುತ್ತಿರುವುದನ್ನು ನೋಡಿದರೆ ನೀವು ನಿಮ್ಮ ಶತ್ರುಗಳನ್ನು ಗೆಲ್ಲುತ್ತೀರಿ, ಅವರಿಗೆ ಸರಿಯಾದ ಪಾಠ ಕಲಿಸುತ್ತೀರಿ ಅಂತ ಹೇಳುತ್ತೆ. ಶಿವ ಮತ್ತು ಪಾರ್ವತಿ. ಇಂತಹ ಕನಸು ಬೀಳುವುದು ತುಂಬಾ ಅಪರೂಪ. ಅವಿವಾಹಿತರು ಈ ಕನಸು ಕಂಡರೆ ಶೀಘ್ರದಲ್ಲಿ ನಿಮಗೆ ಉತ್ತಮವಾದ ಬಾಳ ಸಂಗಾತಿ ಸಿಗುತ್ತಾರೆ ಅಂತ ಸ್ವಪ್ನಶಾಸ್ತ್ರ ಹೇಳುತ್ತೆ. ವೀಕ್ಷಕರೇ, ನೀವು ನಿಮ್ಮ ಕನಸಿನಲ್ಲಿ ಈ ರೀತಿಯಾದಂತಹ ಶಿವಲಿಂಗವನ್ನು ಕಂಡರೆ ಸ್ವಪ್ನಶಾಸ್ತ್ರ ಈ ರೀತಿಯಾದಂತಹ ಸೂಚನೆಯನ್ನ ನೀಡುತ್ತೆ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ರೀತಿಯಿಂದ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.